ಅನ್ನವನ್ನಿಡುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರ್ರ ಕಾಂಬಾ ಆತೆಗೆ ಸ್ವರ್ಗವನ್ನೇ ಬಯಸಿದರದಕ್ಕೆ ಭಿನ್ನ ಹಣವಕ್ಕೂ ಸರ್ವಜ್ಞ ಅನ್ನ ಹಾಕಿದ ಮನೆ ಕೆಡೋದಿಲ್ಲ ಅಂತ ಮಾತು ಹಂಗೂ ಕೆಟ್ಟಾಗವಲ್ಲ ಸ್ವಾಮಿ ಅಂತ ಕೆಲವ್ರು ಹೇಳಿದ್ರೆ ಹಾಕುವಾಗ ಏನೋ ವಂಚನೆ ಆಗದೆ ನಿನಗೆ ಗೊತ್ತಿಲ್ಲ ಸುಮ್ಮನಿರು ಅಂತ ಹಾಕುವಾಗ ವಂಚನೆ ಆಗಿರ್ತದೆ ಅನ್ನ ಸುಮ್ಮನೆ ಆಗ್ತಾರ ಕೆಲವ್ರು ನೋಡಿ ಊಟ ಕರೀತಾರ ಮೊನ್ನೆ ನನ್ನ ಯಾರು ಊಟ ಕರೆದಿದ್ರು ಇಲ್ಲೇ ಉಕ್ರದ್ ಮಾರಮ್ಮನ ದೇವಸ್ಥಾನ ನಮ್ಮ ಹತ್ರ ಮಧ್ಯಾಹ್ನ ಎರಡು ಗಂಟೆಗೆ ಹೋದೆ ಒಳ್ಳೆ ಅಡುಗೆ ಮಾಡಿಸೋರೆ ಸಾವಿರಾರು ಜನ ಸೇರೋರೆ ಸಾಮ್ಯಾನ ಹಾಕವ್ರೆ ದೇವಿ ದರ್ಶನ ಮಾಡಿ ಊಟಕ್ಕೆ ಅಂತ ಹೋದ್ರೆ ಎಲ್ಲ ಕಡೆ ಸುತ್ತ ಸೈಡ್ ಒಳಗೆ ಕಟ್ಟು ಒಂದೇ ಒಂದು ಕಡೆ ಸ್ವಲ್ಪ ಓಪನ್ ಮಾಡ್ಕೊಂಡವ್ರೆ ಜಾಗ ಬಾಗ್ಲಲ್ಲಿ ಇಬ್ಬರು ರೀಪರ್ ಪಟ್ಟಿ ಹಿಡ್ಕೊಂಡು ಸರಿಯಾಗಿ ದಾಂಡಿಗರು ನಿಂತವ್ರೆ ನನಗೆ ಭಯ ಊಟಕ್ಕೆ ಅಂತ ಕರೆದು ಯಾಕೋ ಹೊಡೀಕೆ ನಿಂತವ್ರಲ್ಲಪ್ಪ ಇವರು ಅಂತ ದಾಸ್ರೆ ನಿಮ್ಗೆಲ್ಲ ಕಂಬನ್ನಿ ಕಂಬನ್ನಿ ಯಾಕೆ ಅಂದೆ ಮತ್ತೆ ಬೇರೆಯವ್ರ ಬಿಡ್ತಾರಲ್ಲ ಅವರಿಗೆಲ್ಲ ಒಡಿಕೆ ಅಂತ ಅಲ್ಲ ಕಣೆ ಹಾಂ ಉಕ್ರದ್ದು ಮಾರಮ್ಮನಿಗೆ ಅರಕೆ ಕಟ್ಟಿ ನಿನ್ನ ಸನ್ನಿಧಾನದಲ್ಲಿ ಅನ್ನ ಹಾಕ್ತೀನಿ ಅಂತ ಊರಿಂದ ಬಂದು ಇಷ್ಟು ಅಡುಗೆ ಮಾಡಿ ನೀನು ರೀಪರ್ ಪಟ್ಟಿ ಹಿಡ್ಕಂಡು ನಿಂತಿದೆಯಲ್ಲ ಹೊಡಿತೀನಿ ಅಂತ ನೀನೇನು ಅರಕೆ ಕಟ್ಬಿಟ್ಟು ಅಂದಾನ ಮಾಡೋಕ್ ಬಂದೆ ಆ ತಾಯಿ ಉಕ್ರದ ಮಾರಮ್ಮ ಮನೆ ಅನ್ನ ತಿನ್ನೋಕೆ ಅದು ಯಾವ ರೂಪದಲ್ಲಿ ಬಂದು ನಿಂತಿದ್ಲೋ ಏನೋ ಅವಳೇನು ಕಿರೀಟ ಹಾಕೊಂಡು ತ್ರಿಶೂಲ ಹಿಡ್ಕೊಂಡು ದೇವತೆ ಬಂದಂಗೆ ಆ ಬತ್ತಾಳೆ ಅಥವಾ ಸೀರೆ ಉಟ್ಕೊಂಡು ನಾಕಳೆ ಮಾಂಗಲೇ ಚೇನ್ ಹಾಕೊಂಡು ಮೊಬೈಲ್ ಹಿಡ್ಕಂಡು ಆ ಬತ್ತಾಳೆ ನಿನ್ನ ಪರೀಕ್ಷೆ ಮಾಡಬೇಕು ಅಂತ ಕೊಳೆ ಬಟ್ಟೆಲೆ ಬಂದಿದ್ಲಪ್ಪ ಅವಳನ್ನೇ ಒಡೆದು ಓಡಿಸ್ಬಿಟ್ಟು ನೀನೆಂಥದ್ದು ಅಂದನ ಮಾಡೋದಿಲ್ಲ ಶಕ್ತಿ ಇದ್ರೆ ನೂ ಜನಕ್ಕೆ ಹೆಚ್ಚಾಗಿ ಅನ್ನ ಮಾಡಿ ಸಾಕು ಆಗದ್ರೆ ನಿಮ್ಮ ಮನೆ ತಗ ಮಾಡ್ಕೊಂಡು ತಪ್ಪಿಗೆ ಇದ್ಬಿಡು ಅಂತ ಅನ್ನ ಕೇಳಿ ಬಂದವ್ರಿಗೆ ಹೊಡಿತೀನಿ ಅನ್ನೋದಲ್ಲ ಅದರಂಥ ದುಷ್ಟತನ ಮತ್ತೊಂದಿಲ್ಲ ಪ್ರಪಂಚದಲ್ಲಿ ಆದರೆ ಮಾಡುವ ಶಕ್ತಿ ಕೊಟ್ಟಾಗ ಮಾಡುವ ಅರ್ಕೆಗೆ ಹನ್ನೆರಡು ವರ್ಷ ಅಂತ ಗಾದೆ ಇದೆ ನಿಧಂಗೆ ತಿರ್ಸಿದ್ರೆ ಆಯಿತು ಆ ಊಟ ಹಾಕುವಾಗೂ ಅವರೇ ಬರಬೇಕು ಇವರೇ ಬರಬೇಕು ನಮ್ಮವರೇ ಊಟ ಮಾಡಬೇಕು ಸ್ವಾರ್ಥದ ಅನ್ನದಾನ ಮಾಡಿಬಿಟ್ಟು ನಾವು ಅನ್ನ ಹಾಕ್ತೋ ದೇವ್ ಯಾಕೆ ಹಿಂಗೆ ಮಾಡ್ದ ಅಂದರೆ ನಿನ್ನ ಮನಸ್ಸು ನನಗೆ ಗೊತ್ತಾ ನಿನ್ನ ಮನಸ್ಸು ಮ ಭಗವಂತನಿಗೆ ಗೊತ್ತು ಅದಕ್ಕೆ ಅನ್ನವನ್ನು ಹಾಕುವಾಗ ನಿರ್ವಂಚನೆಯಿಂದ ಹಾಕ್ಬೇಕು ಇವ್ರು ಕುಳಿತಿರೋರು ನಮ್ಮವರ ಅಥವಾ ಬೇರೆಯವರ ಅಥವಾ ನಾವು ಕರೀದೇ ಬಂದವರ ಇವೆಲ್ಲ ಯೋಚಿಸಿ ಮಾಡುವಂಥ ಅನ್ನದಾನ ಖಂಡಿತ ಅದು ನಿನ್ನ ತೃಪ್ತಿಗೆ ಆಗ್ತದೆ ಹೊರತು ಭಗವಂತನ ತೃಪ್ತಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ಅನ್ನದಾನ ಮಿದಂ ಪುಣ್ಯಂ ಆ ಅನ್ನದಾನದ ಪುಣ್ಯವೇ ನಮ್ಮೆಲ್ಲರಿಗೂ ಕೂಡ ಸದಾ ನೆಮ್ಮದಿ ಸಂತೋಷವನ್ನು ಇಡ್ತಕ್ಕಂಥ ಮಾರ್ಗವಾಗ್ಲಿಕ್ಕೆ ಸಾಧ್ಯ